ಶುರುವಾಗಿದೆ. ಹದಿನೈದು ಅಥವಾ ಹದಿನಾರು, ಇದೇ ತಿಂಗಳ ಹದಿನೈದು ಅಥವಾ ಹದಿನಾರಕ್ಕೆ ಬೆಂಗಳೂರಿಗೆ ಕೆ ಸಿ ವೇಣುಗೋಪಾಲ್ ಬರ್ತಾರಂತೆ. ಇಡಿ ಎಂಟ್ರಿ ಬಳಿಕ ರಾಜ್ಯಕ್ಕೆ ಆಗಮಿಸಲಿದ್ದಾರೆ. ಹೈಕಮಾಂಡ್ನ ಪರ ನಾಯಕರು, ಸಿಎಂ ಹಾಗೆ ಡಿಸಿಎಂ ಸೇರಿದಂತೆ ಪ್ರಮುಖ ನಾಯಕರ ಜೊತೆಯಲ್ಲಿ ಸಭೆ ನಡೆಸುವ ಸಾಧ್ಯತೆ ಇದೆ. ಮತ್ತೊಂದು ಕಡೆಯಲ್ಲಿ ಇಡಿ ನೋಟಿಸ್ಗೂ ಮುನ್ನ ಮುಖ್ಯಮಂತ್ರಿಗಳೇ ಪ್ಲಾನ್ ಮಾಡೋ ಸಾಧ್ಯತೆ. ಈಗಾಗಲೇ ಸಿಎಂ ಕಾನೂನು ಸಲಹೆಗಾರರಿಂದ ಕೆಲವೊಂದಷ್ಟು ತಯಾರಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಸ್ನೇಹಮಯಿ ಕೃಷ್ಣ ಅವರಿಗೆ ಇಡಿ ಸಮನ್ಸ್ ನೀಡಿದೆ, ದಾಖಲೆ ಸಂಗ್ರಹ ಇದೆಲ್ಲವೂ ಕೂಡ ನಡೀತಿದೆ. ಹೀಗಾಗಿ ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಮುಖ್ಯಮಂತ್ರಿಗಳಿಗೆ ಇಡಿ ನೋಟಿಸ್ ನೀಡೋ ಸಾಧ್ಯತೆ ಇದೆ. ಹೀಗಾಗಿ ಇದಕ್ಕೆ ಬೇಕಾದ ರೀತಿಯ ಸಿದ್ಧತೆಗಳನ್ನ ಕೂಡ ಮುಖ್ಯಮಂತ್ರಿಗಳ ಲೀಗಲ್ ಟೀಮ್ ಮಾಡ್ಕೊಳ್ತಾ ಇದೆಯಂತೆ.
ಈಗ ಈ ಜಾತಿ ಗಣತಿ ವಿಚಾರವನ್ನು ನಾವು ಗಮನಿಸೋದಾದ್ರೆ, ಸುಮ್ಮನೆ ಇದು ಈಗ ಸದ್ಯಕ್ಕೆ ಜನರ ಗಮನವನ್ನ ಬೇರೆ ಕಡೆ ಸೆಳೆಯುವಂತಹ ಪ್ರಯತ್ನ ಅನ್ನುವಂಥದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಈಗಾಗಲೇ ಈ ಹಿಂದೆ ಜಯಪ್ರಕಾಶ್ ಹೆಗಡೆ ಅವರು ಇದ್ರ ಬಗ್ಗೆ ವರದಿಯನ್ನ ನೀಡಿ ಆಯಿತು. ನಾನು ಬಹಿರಂಗ ಮಾಡ್ತೀನಿ ಅಂತ ಸಿದ್ದರಾಮಯ್ಯ ಅವರು ಅನೌನ್ಸ್ ಮಾಡಿದ ತಕ್ಷಣ ಕ್ಯಾಬಿನೆಟ್ನ ಅನೇಕ ಸಚಿವರು ಓಡೋದ್ರು ಸಿದ್ದರಾಮಯ್ಯ ಅವರ ಹತ್ರ.
ಹೌದು,
ಸಹಿ ಸಂಗ್ರಹ ಆಯಿತು. ಎಂ ಬಿ ಪಾಟೀಲ್, ಶರಣ್ ಪ್ರಕಾಶ್ ಪಾಟೀಲ್, ದರ್ಶನಾಪುರ್ ಸೇರಿದಂತೆ ಇತ್ಯಾದಿ ಜನರು, ಆ ಒಕ್ಕಲಿಗ ಶಾಸಕರು ಮತ್ತೆ ಲಿಂಗಾಯತ್ ಶಾಸಕರು ಯಾವುದೇ ಕಾರಣಕ್ಕೂ ಜಾತಿ ಗಣತಿ ವರದಿಯನ್ನ ಬಹಿರಂಗ ಮಾಡಕೂಡ್ದು ಅಂತ ಹೇಳಿ ಅವರದ್ದೇ ಪಕ್ಷದ ಶಾಸಕರು ಮಂತ್ರಿಗಳು ಸಹಿ ಮಾಡಿಕೊಟ್ಟಿದ್ದಾರೆ.
ಡಿ ಕೆ ಶಿವಕುಮಾರ್ ಅವರು ಕೂಡ, ಡಿ ಕೆ ಶಿವಕುಮಾರ್ ಅವ್ರದ್ದು ಸೈನ್ ಇತ್ತು, ಒಕ್ಕಲಿಗರದ್ದು. ಹೌದು,
ಸಿದ್ದರಾಮಯ್ಯ ಅವರ ಯಾವ ಧೈರ್ಯದ ಮೇಲೆ ಹೇಳ್ತಿದ್ದಾರೆ ನಾವು ವರದಿಯನ್ನು ಬಹಿರಂಗ ಮಾಡ್ತೀವಿ ಅಂತ?
ಇದು ಸಹಾಯ ಆಗುತ್ತೋ ಇಲ್ವೋ, ಆದ್ರೆ ಡೈವರ್ಟ್ ಮಾಡುವ ಪ್ರಯತ್ನ ಅಂತೂ ಆಗಬಹುದೇನೋ ಅಂತ ಹೇಳಿ ಬಹುಶಃ ಬಸವರಾಜ್ ಮತ್ತಷ್ಟು ಮಾಹಿತಿಯೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಎರಡು ಪ್ರಶ್ನೆ ಬಸವರಾಜ್. ಮೊದಲನೇದಾಗಿ ಈ ಜಾತಿ ಗಣತಿ ಬಗ್ಗೆನೇ ನಾವು ಮಾತನಾಡ್ಬಿಡೋಣ ಅಂತ ಹೇಳಿ, ನಿಜಕ್ಕೂ ಇದನ್ನ ಬಿಡುಗಡೆ ಮಾಡ್ಲೇಬೇಕು ಅಂತಲ ಅಥವಾ ಇಂಥದ್ದೊಂದು ಚರ್ಚೆಯನ್ನ ಮುನ್ನೆಲೆಗೆ ತಂದು ಮೂಡಾದಿಂದ ಟಾಪಿಕ್ ಅನ್ನು ಡೈವರ್ಟ್ ಮಾಡೋಣ ಅನ್ನೋದಷ್ಟೇನಾ ಪ್ಲಾನಿಂಗ್ ಸದ್ಯಕ್ಕೆ?
ಆ ಖಂಡಿತ ಸ್ಮಿತಾ, ಇಲ್ಲಿ ಎಂಟು ತಿಂಗಳಾಯ್ತು ಜಾತಿ ಗಣತಿ ಸ್ವೀಕಾರ ಮಾಡಿ, ಆದ್ರೆ ಇಲ್ಲಿವರೆಗೂ ಕೂಡ ಅದನ್ನ ಟೇಬಲ್ ಮಾಡಿಲ್ಲ. ಅಂದ್ರೆ ಕ್ಯಾಬಿನೆಟ್ಗೆ ತರ್ ತಂದಿಲ್ಲ. ಆ ಕ್ಯಾಬಿನೆಟ್ಗೆ ತಂದ್ರೆ ಆ ಅಲ್ಲಿ ಚರ್ಚೆ ಆಗುತ್ತೆ ಮತ್ತು ಪಬ್ಲಿಕ್ ಡೊಮೈನ್ಗೆ ಬರುತ್ತೆ. ಇದ್ರ ಬಗ್ಗೆ ಚರ್ಚೆ ಮಾಡೋಕೆ ಪಬ್ಲಿಕ್ ಡೊಮೈನ್ಗೆ ಬಿಡಬೇಕಾಗತ್ತೆ. ಆಮೇಲೆ ಅದನ್ನ ಆ ವಿಧಾನಸಭೆಯಲ್ಲಿ ಮಂಡಿಸಿ ಅಂಗೀಕಾರ ಮಾಡಬೇಕಾ ಬೇಡವಾ ಅನ್ನುವಂಥದ್ದು ಸರ್ಕಾರಕ್ಕೆ ಆಪ್ಷನ್ಗಳಿರ್ತವೆ. ಹೀಗಾಗಿ ಈಗ ಮೂಡ ಕೇಸನ್ನು ಚರ್ಚೆಯಲ್ಲಿದೆಯಲ್ಲ, ಈ ಸಂದರ್ಭದಲ್ಲಿ ಅದನ್ನೇನಾದರೂ ಕ್ಯಾಬಿನೆಟ್ನಲ್ಲಿ ಟೇಬಲ್ ಮಾಡುವಂಥ ವಿಚಾರವನ್ನ ತೆಗೆದುಕೊಂಡು ಹೋಗಿದ್ದೆ ಆದಲ್ಲಿ ಖಂಡಿತವಾಗಿಯೂ ಮಾಧ್ಯಮಗಳು ಸೇರಿದಂಥ ಸಾರ್ವಜನಿಕರ ಅಭಿಪ್ರಾಯ ಬದಲಾವಣೆಗಳು ಮಾತನಾಡುವಂಥದ್ದು ಚೇಂಜ್ ಆಗುತ್ತೆ. ಜಾತಿ ಗಣತಿ ಮೇಲೆ ದಿನ ಚರ್ಚೆಗಳು ಆರಂಭ ಆಗ್ತವೆ. ಈ ಜಾತಿಯವರು ಇಷ್ಟಿದ್ದಾರೆ ಅಂತ, ಈ ಜಾತಿಯವರು ಇಷ್ಟಿದ್ದಾರೆ ಅಂತ ಅನ್ನುವಂಥ ಚರ್ಚೆಗಳು ಆರಂಭ ಆಗ್ತಾ ಇದ್ದಾವೆ. ಹಾಗಾಗಿ ಈ ಪ್ಲಾನ್ ಅನ್ನ ಸಿಎಂ ಬಣದ ಸಚಿವರು ಶಾಸಕರು ಹೆಣಿತಾ ಇದ್ದಾರೆ ಅನ್ನುವಂಥ ಮಾಹಿತಿಗಳು ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿರ್ತಕ್ಕಂಥದ್ದು. ಮುಂದಿನ ಕ್ಯಾಬಿನೆಟ್ನಲ್ಲಿ ಇದನ್ನ ಮಂಡನೆ ಮಾಡಿದ್ದೇ ಆದಲ್ಲಿ ಅದು ಪಬ್ಲಿಕ್ ಡೊಮೈನ್ಗೆ ಬರುತ್ತೆ. ಅದರ ಮೇಲೆ ಚರ್ಚೆಗಳು ಆರಂಭ ಆದಾಗ ಸಹಜವಾಗಿ ಮೂಡ ಕೇಸ್ ಕುಂದುತ್ತೆ ಮತ್ತು ಅಹಿಂದ ವರ್ಗ ಬಲ ಬಲ ಎಷ್ಟಿದೆ ಅನ್ನುವಂಥದ್ದು ಕೂಡ ಶಕ್ತಿ ಗೊತ್ತಾಗುತ್ತೆ. ಆಗ ಲಿಂಗಾಯತರು ಒಕ್ಕಲಿಗರು ಎಷ್ಟೇ ವಿರೋಧ ಮಾಡಿದ್ರು ಕೂಡ ಅಹಿಂದ ವರ್ಗ ಪ್ರಬಲವಾಗಿ ಸಿದ್ದರಾಮಯ್ಯ ಅವರಿಗೆ ಬೆನ್ನಿಗೆ ನಿಂತ್ಕೊಂಡಿದ್ದಾದಲ್ಲಿ ಮತ್ತಷ್ಟು ಸಿ ಎಂ siddaramaiah ಅವರು ಪ್ರಬಲರಾಗ್ತಾರೆ ಮತ್ತು ಶಕ್ತಿ ತುಂಬುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಈ ತರದ ಪ್ಲಾನ್ಗಳು ರೂಪಿಸಲಾಗ್ತದೆ ಅನ್ನುವಂಥ ಮಾಹಿತಿ ಇದೆ. ಆ ನಿಟ್ಟಲ್ಲಿ ಈಗ ಪ್ರಯತ್ನಗಳು ನಡೀತಾ ಇದ್ದಾವೆ. ಸ್ಮಿತಾ.
ರೈಟ್, ಧನ್ಯವಾದ ಬಸವರಾಜ್. ಮಾಹೆ ಇಡಿ ಟೆನ್ಷನ್ ಅಲರ್ಟ್ ಆಯ್ತು ಸಿಎಂ ಕಾನೂನು ಟೀಮ್. ದಸರಾ ಬಳಿಕ ರಾಜ್ಯಕ್ಕೆ ಹೈಕಮಾಂಡ್ ಲೀಡರ್ಸ್.
ಮೂಡಾ ವಿರುದ್ಧ ಸಿಎಂ ಜಾತಿ ಗಣತಿ ಅಸ್ತ್ರ, ಜಾತಿ ಜನಗಣತಿ ವರದಿ ಬಹಿರಂಗಕ್ಕೆ ನಿರ್ಧಾರ, ಸಚಿವ ಸಂಪುಟ ಸಭೆಯಲ್ಲಿ ಮಹತ್ವದ ತೀರ್ಮಾನ.
ಡೆವಿಲ್ ಗ್ಯಾಂಗ್ ಪಾಲಿಗೆ ಇವತ್ತು ಬಿಗ್ ಡೇ. ಸೆಷನ್ಸ್ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆ. ದರ್ಶನ್ಗೆ ಕಂಬಿಯಿಂದ ಸಿಗುತ್ತಾ ಮುಕ್ತಿ?
ಪಾಕ್ ಅಕ್ರಮ ವಾಸಿಗಳ ಅಡ್ಡೆ ಆಯ್ತಾ ಆನೇಕಲ್. ಚೌಹಾಣ್ ಎಂದು ಹೆಸರು ಬದಲು ರಶೀದ್ ದಂಪತಿ ವಾಸ. ಧರ್ಮ ಪ್ರಚಾರ ಮಾಡ್ತಾ ಇದ್ದ ಆರೋಪಿಗಳು.
ಸಾಂಸ್ಕೃತಿಕ ನಗರಿಯಲ್ಲಿ ಮರುಕಳಿಸಿದ ಗತ ವೈಭವ. ಮಧುವಣಗಿತ್ತಿಯಂತೆ ಸಿಂಗಾರಗೊಂಡ ಮೈಸೂರು. ವಿಶ್ವವಿಖ್ಯಾತ ದಸರಾ ಕಣ್ತುಂಬಿಕೊಳ್ಳೋಕೆ ಬರ್ತಾ ಇದೆ ಜನಸಾಗರ. Welcome back. ಕಳೆದ ಕೆಲ ದಿನಗಳ ಹಿಂದೆ ಆಪರೇಷನ್ ಬಾಂಗ್ಲಾದೇಶ ಅಂತ ಹೇಳಿ ಒಂದು ರಹಸ್ಯ ಕಾರ್ಯಾಚರಣೆಯನ್ನ republic kannada ನಡೆಸಿತ್ತು, ಪ್ರಸಾರ ಕೂಡ ಮಾಡಿದ್ವಿ. ಯಾವ ರೀತಿ ಬಾಂಗ್ಲಾದೇಶ ಗಡಿಯಿಂದ ಅಕ್ರಮವಾಗಿ ನುಸುಳುಕೋರರು ಬಂದು ಬೆಂಗಳೂರು ಸೇರಿದಂತೆ ಭಾರತದ ಬೇರೆ ಬೇರೆ ಭಾಗಗಳಲ್ಲಿ ವಾಸಿಯಾಗ್ತಿದ್ದಾರೆ ಅಂತ ಹೇಳಿ. ಅದು ಕಳೆದ ಕೆಲವೇ ದಿನಗಳಲ್ಲಿ ಮತ್ತೊಂದು ಸುದ್ದಿ, ಪಾಕಿಸ್ತಾನ ಪ್ರಜೆಗಳು ಕೂಡ ಬಾಂಗ್ಲಾದೇಶದ ಮೂಲಕ ಬಂದು ಬೆಂಗಳೂರಿನಲ್ಲಿ ವಾಸವಾಗಿದ್ದಾರೆ ಅಂತ ಹೇಳಿ ಕೆಲವರನ್ನ ಅರೆಸ್ಟ್ ಕೂಡ ಮಾಡಲಾಯಿತು. ಇದೀಗ ಇದೇ ಪ್ರಕರಣದ ಬೆನ್ನತ್ತಿರುವ ಪೊಲೀಸರಿಗೆ ಮತ್ತಷ್ಟು ಮಗದಷ್ಟು ಮಾಹಿತಿಗಳು ಈ ರೀತಿ ಅಕ್ರಮವಾಗಿ ಬಂದು ಭಾರತದಲ್ಲಿ ನೆಲೆಸಿರುವ ಪಾಕ್ ಪ್ರಜೆಗಳ ಕುರಿತಾಗಿ ಗೊತ್ತಾಗ್ತಾ ಇದೆ. ಅದರಲ್ಲೂ ಬೆಂಗಳೂರಿನ ಆನೇಕಲ್ ಭಾಗ ಅಕ್ರಮವಾಗಿ ಬಂದು ನೆಲೆಸಿರುವ ಪಾಕ್ ಪ್ರಜೆಗಳ ಅಡ್ಡೆ ಆಗ್ತಿದೆಯಾ ಅನ್ನೋ ಅನುಮಾನಕ್ಕೆ ಕಾರಣವಾಗ್ತಾ ಇದೆ. ನಿನ್ನೆ ಮತ್ತಿಬ್ಬರು ಪಾಕ್ನ ಪ್ರಜೆಗಳು ಬಂಧನಕ್ಕೆ ಒಳಪಟ್ಟಿದ್ದಾರೆ. ದಂಪತಿಗಳನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ರಶೀದ್ ಅಲಿ ಸಿದ್ದಿಕಿ ಇವರ ಸಂಪರ್ಕದಲ್ಲಿ ಇದ್ದ ಆರೋಪಿಗಳು. ಚೌಹಾಣ್ ಅಂತ ಹೆಸರನ್ನ ಬದಲಾಯಿಸಿಕೊಂಡಿದ್ರಂತೆ. ಲಾಹೋರ್ ಮೂಲದ ಸೈಯದ್ ಅಲಿಯಾಸ್ ಸನ್ನಿ ಚೌಹಾಣ್, ಮೂಲ ಹೆಸರು ಸೈಯದ್, ಆದ್ರೆ ಹೆಸರು ಬದಲಾಯಿಸಿಕೊಂಡಿರೋದು ಸನ್ನಿ ಚೌಹಾಣ್ ಅಂತ ಹೇಳಿ. ಪತ್ನಿ ಕರಾಚಿ ಮೂಲದ ಸಾರಿಕ್ ಅಲಿಯಾಸ್ ದೀಪಾ, ಅನಿಲ್ ಸಾರಿಕ್ ಅವರ ಮೂಲ ಹೆಸರು ದೀಪಾ ಚೌಹಾಣ್ ಅಂತ ಹೆಸರನ್ನ ಬದಲಾಯಿಸಿಕೊಂಡಿದ್ದಾರಂತೆ. ಮನೆಯಲ್ಲೇ ಇದ್ದು ಧರ್ಮ ಪ್ರಚಾರವನ್ನ ಮಾಡ್ತಾ ಇದ್ರು ಅನ್ನೋ ಮಾಹಿತಿ ಲಭ್ಯವಾಗಿದೆ. ಅಲ್ಲಿಗೆ ಚೂರು ಏಮಾರಿದ್ರು ಕೂಡ ಇಂಥ ಅನೇಕರು ಅಕ್ರಮವಾಗಿ ಪಾಕಿಸ್ತಾನದಿಂದ ಬಂದು ನೆಲೆಸಿ ಧರ್ಮ ಪ್ರಚಾರವನ್ನ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗತ್ತೆ. ಏಮಾರಿದ್ರೆ ವಿಧ್ವಂಸಕ ಹಾಗೆ ನಾಡಿಗೆ ವಿರುದ್ಧವಾದ ಕೃತ್ಯಗಳಲ್ಲೂ ಕೂಡ ಇಂಥವರು ಭಾಗಿಯಾಗೋ ಆತಂಕ ಇದ್ದೇ ಇದೆ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನ ಪೀಣ್ಯದಲ್ಲಿ ವಾಸವಾಗಿತ್ತು ಈ ಕುಟುಂಬ ಅನ್ನೋ ಮಾಹಿತಿ ಇದೆ. ಮೆಹದಿ ಫೌಂಡೇಶನ್ ಪ್ರಚಾರ ಮಾಡೋದು ಇವರ ಕಾಯಕವಾಗಿತ್ತಂತೆ. ಹತ್ತು ದಿನಗಳ ಪೊಲೀಸ್ ಕಸ್ಟಡಿಗೆ ನೀಡಿ ನ್ಯಾಯಾಲಯ ಆದೇಶವನ್ನ ಕೊಟ್ಟಿದೆ. ರಶೀದ್ ಅಲಿ ಸಿದ್ದಿಕಿ ಜೊತೆಯಲ್ಲಿ ಈ ಕುಟುಂಬ ಕೂಡ ಭಾರತಕ್ಕೆ ಬಂದಿತ್ತು. ದೆಹಲಿಯಲ್ಲಿ ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿಕೊಂಡಿತ್ತು ಅನ್ನೋ ಮಾಹಿತಿ ಇದೆ. ಮತ್ತೊಂದು ವಿಚಾರದ ಕಡೆಗೆ, ಮತ್ತೊಂದು ಸುದ್ದಿ ಕಡೆ ಗಮನ ಕೊಡ್ತಾ ಹೋಗೋಣ.
ಎಸ್, ನೋ ಬೆಂಗಳೂರಿನಲ್ಲಿ ಬೆಳ್ಳಂಬೆಳಗ್ಗೆ ಇಡಿ ಅಧಿಕಾರಿಗಳು ದಾಳಿಯನ್ನು ನಡೆಸಿರುವಂತಹ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ರಾಷ್ಟ್ರೀಕೃತ ಬ್ಯಾಂಕ್ ಸಿಬ್ಬಂದಿಯ ಮನೆ ಮೇಲೆ ಈ ದಾಳಿ ನಡೆದಿರೋದು. ಐದು ಸ್ಥಳಗಳಲ್ಲಿ ಇಡಿ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ದೆಹಲಿ ಇಡಿ ಅಧಿಕಾರಿಗಳ ತಂಡ ದಾಳಿಯನ್ನ ನಡೆಸಿ ಈಗ ಸದ್ಯಕ್ಕೆ ಪರಿಶೀಲನೆಯನ್ನ ನಡೆಸ್ತಾ ಇರೋದು. ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳ ತಂಡ ಈಗ ಐದು ಸ್ಥಳಗಳಲ್ಲಿ ದಾಳಿಯನ್ನು ನಡೆಸಿ ಪರಿಶೀಲನೆಯನ್ನ ನಡೆಸ್ತಾ ಇದೆ. ಬೆಳಂಬೆಳಗ್ಗೆ ಇಡಿ ಅಧಿಕಾರಿಗಳ ದಾಳಿ ಐದು ಸ್ಥಳಗಳಲ್ಲಿ. ರಾಷ್ಟ್ರೀಕೃತ ಬ್ಯಾಂಕ್ ಅಧಿಕಾರಿಗಳ ನಿವಾಸದ ಮೇಲೆ ಈ ದಾಳಿಯಾಗಿರೋದು. ಬ್ಯಾಂಕ್ ಸಿಬ್ಬಂದಿ ಮನೆಗಳ ಮೇಲೆ ದಾಳಿಯಾಗಿದೆ. ರಾಷ್ಟ್ರೀಕೃತ ಬ್ಯಾಂಕ್ ಸಿಬ್ಬಂದಿ ಬರೋಬ್ಬರಿ ಐದು ಸ್ಥಳಗಳಲ್ಲಿ, ಸದ್ಯಕ್ಕೆ ಐದು ಸ್ಥಳಗಳಲ್ಲಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು. ಇಡಿ ಟೀಮ್, ದೆಹಲಿಯ ಇಡಿ ಟೀಮ್ ಬೆಂಗಳೂರಿನಲ್ಲಿ ಬೆಳಂಬೆಳಗ್ಗೆ ದಾಳಿಯನ್ನ ನಡೆಸಿದೆ. ಸದ್ಯಕ್ಕೆ ಐದು ಕಡೆ ಈ ದಾಳಿ ನಡೆದಿರೋದು.
ಅದರಲ್ಲೂ ಈಗ ಇಡಿ ಅಂದ ತಕ್ಷಣ ಮೂಡಾಗ ಏನಾದ್ರೂ ರಿಲೇಟೆಡ್ ಅಂತ ಹೇಳಿ ಸಹಜವಾಗಿ ಅನುಮಾನ ಬರುತ್ತೆ.
ಹ್ಮ್.
ಯಾಕಂತಂದ್ರೆ ಇಡಿಯಲ್ಲಿ ಈಗ ಆಲ್ರೆಡಿ ಎರಡೆರಡು ದೂರು ದಾಖಲಾಗಿದೆ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಒಂದು ಸ್ನೇಹಮಯಿ ಕೃಷ್ಣ ಅವರು ದಾಖಲಿಸಿರೋದು, ನಿನ್ನೆ ಪ್ರದೀಪ್ ಕುಮಾರ್ ಮತ್ತೊಬ್ಬ ದೂರುದಾರರು ಕೂಡ ಸಾಕ್ಷ್ಯ ನಾಶ ಪಡಿಸ್ತಿದ್ದಾರೆ ಅಂತ ಹೇಳಿ ದೂರು ದಾಖಲು ಮಾಡಿರೋದು. ಬಟ್ ಇನ್ನ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಬರಬೇಕಾಗಿದೆ. ಈಗಾಗಿರುವ ಇಡಿ ದಾಳಿ ಯಾರ ಮೇಲೆ ಯಾವ ಕಾರಣಕ್ಕೆ ಅನ್ನೋದು ಅಪ್ಡೇಟ್ ಅನ್ನ ಮುಂದಿನ ಬುಲೆಟಿನ್ಗಳಲ್ಲಿ ಗಮನಿಸ್ತಾ ಹೋಗ್ಬೋದು. ಮುಂದಿನ ಸುದ್ದಿ ಕಡೆ ಗಮನ ಕೊಡೋಣ.